ಏನಿವತ್ತು ನಮ್ಮ ಬ್ಯೂಟಿ ಪಾರ್ಲರ್ಗೆ ಒಬ್ರು ಕಸ್ಟಮರ್ ಬರಲೇ ಇಲ್ವಲ್ಲ? ನಿನ್ನೆ ಮೊನ್ನೆ ಪರವಾಗಿಲ್ಲ, ಒಬ್ರು ಇಬ್ರು ಬಂದರು. ಇವತ್ತು ಯಾಕೋ ಒಬ್ರು ಕಾಣಿಸ್ತಾ ಇಲ್ವಲ್ಲ, ಸಂಜೆ ಆಗ್ತಾ ಬಂತು. ಹಿಂಗೆ ಆದರೆ ನಮ್ಮ ಬ್ಯೂಟಿ ಪಾರ್ಲರ್ ಬಾಡಿಗೆ ಕಟ್ಟಕ್ಕೂ ಆಗಲ್ಲ ಅನ್ಸುತ್ತೆ. ಏನು ಮಾಡೋದು? ಹಾಂ, ಇರಲಿ ನೋಡೋಣ ಸ್ವಲ್ಪ ದಿನ. ನಾನು ಹಳ್ಳಿ ಜನಗಳಿಗೆ ಇಷ್ಟ ಆಗೋ ಥರ ಮೇಕಪ್ ಮಾಡಬೇಕು. ಸ್ಟ್ಯಾಂಡರ್ಡ್ ಆಗಿ ಇಂಟರ್ನ್ಯಾಷನಲ್ ಲೆವೆಲಾಗೆಲ್ಲ ಮಾಡಬಾರ್ದು, ಈ ಜನಗಳಿಗೆ ಅರ್ಥ ಆಗಲ್ಲ. ಮಾಯಾ, ಮಾಯಾ ಬೇಬಿ, ಏನ್ ಮಾಡ್ತಾ ಇದೀಯಮ್ಮ ಇಲ್ಲಿ ನಿಂತ್ಕೊಂಡು? ಒಳಗಡೆ ಕೂತ್ಕೊಂಡು ಮೇಕಪ್ ಮಾಡೋದ್ ಬಿಟ್ಟು ಇಲ್ಲಿ ಯಾಕಮ್ಮ ನಿಂತ್ಕೊಂಡಿದ್ಯಾ ಬಿಸ್ಲಾಗೆ? ಹಾ, ಬಿಸ್ಲಿಗೆ ನಿನ್ ಮಕ ಎಲ್ಲ ಕರ್ರಗಾಗ್ಬಿಡುತ್ತೆ. ನಡಿಯಮ್ಮ ಒಳಿಕೆ. ಯಾಕೆ, ಯಾರು ಇಲ್ವಾ ಕಸ್ಟಮರು? ಇಲ್ಲ ಕಣಮ್ಮ, ಬೆಳಗ್ಗೆಯಿಂದ ಯಾಕೋ ಒಬ್ರು ಕಸ್ಟಮರ್ ಬಂದಿಲ್ಲ. ನಿನ್ನೆ ಮೊನ್ನೆ ಹೆಂಗೋ ಪರವಾಗಿಲ್ಲ, ಒಬ್ರು ಇಬ್ರು ಬಂದ್ರು. ಆದ್ರೆ ಇವತ್ತು ಯಾಕೋ ಯಾರು ಬಂದಿಲ್ಲ. ಅದಕ್ಕೆ ನಾನು ಯಾರಾದ್ರೂ ಬಂದ್ರೆ ಇಲ್ಲೇ ಮಾತಾಡ್ಸಿ ಮೇಕಪ್ ಮಾಡೋಣ ಅಂತ ಹೇಳಿ ಒಳಗೆ ಕರ್ಕೊಂಡು ಹೋಗೋಣ ಅಂತ ಇಲ್ಲೇ ನಿಂತಿದ್ದೀನಿ. ಯಾಕೋ ಯಾರು ಬಂದಿಲ್ಲ ಕಣಮ್ಮ. ಹೌದಾ? ಅಯ್ಯೋ, ಎಂತ ಕೆಲಸ ಆಗೋಯ್ತು ಬೇಬಿ. ಬಿಡು, ಬರ್ತಾರೆ. ಒಬ್ರಿಗೊಬ್ರು ಗೊತ್ತಾದ್ಮೇಲೆ ಬರ್ತಾ ಇರ್ತಾರೆ. ಅಲ್ಲ, ಅವಳು ಬಂದಿದ್ಲಾ ಹರಿತಾ? ಎಲ್ಲ ಕಸ ಗಿಸ ಹೊಡೆದು ಎಲ್ಲ ಹೋದ್ಲಾ? ಅಯ್ಯೋ, ಕಸ ಗುಡ್ಸಕ್ಕೆ ಯಾರು ಕಸ್ಟಮರೇ ಬಂದಿಲ್ವಲ್ಲಮ್ಮ, ಇನ್ನೆಲ್ಲಿ ಕಸ ಆಗಿರುತ್ತೆ? ನಿನ್ನೆ ಗುಡ್ಸೋಗಿದ್ಲು, ಹಂಗೆ ಐತೆ. ಏನು ಮಾಡಬೇಡ, ಒಂದ್ ಸ್ವಲ್ಪ ಎಲ್ಲ ಗ್ಲಾಸ್ ಎಲ್ಲ ಒರೆಸ್ಬಿಟ್ಟು ಹೋಗು ಅಂತ ಹೇಳ್ದೆ, ಹೋದ್ಲು ಅವಳು ಒರೆಸ್ಬಿಟ್ಟು. ಓ, ಏನ್ ಮಾಯಾ, ಆರಾಮಾಗಿ ಇಲ್ಲಿ ನಿಂತ್ಕೊಂಡಿದ್ಯಾ? ಯಾಕೆ, ಯಾರು ಬಂದಿಲ್ವಾ ಮೇಕಪ್ ಮಾಡಿಸ್ಕೊಳ್ಳಿಕ್ಕೆ? ಅದು ಆಂಟಿ. ಅಯ್ಯೋ, ತುಂಬಾ ಜನ ಬಂದಿದ್ರು ಕಣೆ ಬಾನು. ತುಂಬಾ ಜನ ಬಂದಿದ್ರು. ಏನಂದ್ರೆ ಇವಳಿಗೆ ಸ್ವಲ್ಪ ಸುಸ್ತಾಗೈತಲ್ಲ, ಅದಕ್ಕೆ ಒಳಗ್ ಬೇರೆ ಸ್ವಲ್ಪ ಸೆಕೆ ಆಗ್ತಿತ್ತಂತೆ, ಅದಕ್ಕೆ ಹೊರಗಡೆ ಬಂದು ನಿಂತ್ಕೊಂಡಿದ್ದಾಳೆ. ಒಳಗಡೆ ಒಬ್ರು ಕಸ್ಟಮರ್ ಇದ್ದಾರೆ. ಅವ್ರಿಗೆ ಏನೋ ಕಣ್ಣಿನ ಮೇಕೆಲ್ಲ ಸೌತೆಕಾಯಿ ಇಟ್ಬಿಟ್ಟು ಇವಳು ಇಲ್ಲಿ ಬಂದಿದ್ದಾಳೆ ಅಷ್ಟೇನೆ. ಅಲೇನೆ ಒಂದ್ 10-15 ಜನ ಮೇಕಪ್ ಮಾಡಿಸ್ಕೊಂಡು ಹೋದ್ರಂತೆ ನನ್ನ ಮಗಳು ಬ್ಯೂಟಿ ಪಾರ್ಲರ್ ಆಗಿ. ನೀನು ಮಾಡಿಸ್ಕೊಳೆ. ಹೌದಾ ಮಾಯಾ, ಅಷ್ಟೊಂದ್ ಜನ ಬಂದಿದ್ರೆ ಆಗ್ಲೇ ಮೇಕಪ್ ಮಾಡಿಸ್ಕೊಳ್ಳಿಕ್ಕೆ? ಹಾ, ನಮ್ದು ಇನ್ನು ಹೊಸದಾಗಿ ಕಲ್ಕೆ ಅಲ್ವಾ ನಿಮ್ದು, ಎಲ್ಲ ಹೆದರ್ಕೋತಾರೆ ಹೆಣ್ಮಕ್ಳು. ಏನಾದ್ರೂ ಮುಖ ಗಿಖ ಕೆಡ್ಸ್ಕಿಟ್ಟೋಳು ಮಾಯ ಅಂತ ಬರಲ್ಲ ಅಂತ ಅನ್ಕೊಂಡಿದ್ದೆ. ನಿಮ್ದು ಹತ್ರ ಅಷ್ಟೊಂದ್ ಜನ ಮೇಕಪ್ ಮಾಡಿಸ್ಕೊಂಡ್ರೆ ಆಗ್ಲೇ. ಹಾ, ನಮ್ದಕ್ಕೆ ಅಂತೂ ನಂಬ್ಲಿಕ್ಕೆ ಆಗ್ತಾ ಇಲ್ಲ. ಹಾ ಹ್ಞೂ ಅಕ್ಕ, ಹ್ಞೂ. ಅಯ್ಯೋ ಮಾಯಾ, ಅವರೆಲ್ಲ ಹಂಗ ಅನ್ಕೊಂಡ್ಬಿಟ್ಟವ್ರೆ, ನಿನ್ನ ಹತ್ರ ಯಾರು ಬರಲ್ಲ ಮೇಕಪ್ ಮಾಡ್ಸ್ಕೊಂಬಕ್ಕೆ ಅಂತಾನ. ಹಾ, ಸತ್ಯ ಹೇಳು, ಎಷ್ಟ್ ಜನ ಬಂದಿದ್ರು ಅಂತಾನ? ಹಾ, ಲೆಕ್ಕನೇ ಇಟ್ಕೊಂಡಿಲ್ಲ, ಒಂದ್ 10-12 ಜನ ಆಗಿರ್ಬೋದಲ್ವಾನ ಮಾಯಾ? ಹ್ಞೂ ಅಕ್ಕ, ಬಾನು ಅಕ್ಕ, ಒಂದ್ 10-12 ಜನ ಆಗ್ಲೇ ಮೇಕಪ್ ಮಾಡ್ಕೊಂಡು ಹೋದ್ರು. ಇನ್ನೊಬ್ರು ಒಳಗಡೆ ಕುಂತಿದ್ದಾರೆ. ಅವ್ರಿಗೆ ಫೇಸ್ ಎಲ್ಲ ಇದಕ್ಕೆ ಹಾಕಿ, ಫೇಸ್ ಪ್ಯಾಕ್ ಹಾಕಿ, ಸೌತೆಕಾಯಿ ಇಟ್ಟು ಬಂದಿದ್ದೀನಿ ಹೊರಗಡೆ. ಹಾ ಹಾ, ನೀವು ಬನ್ನಿ. ಹೌದಾ? ಒಳಗಡೆ ಈಗ ನೋಡ್ಬೋದಾ ಯಾರು ಬಂದಿದ್ದಾರೆ ಅಂತ? ಅಯ್ಯೋ, ಅವರು ದೊಡ್ಡ ಟೀಚರ್ ಅವರು, ಹಂಗೆಲ್ಲನ ಒಳಗಡೆ ಹೋಗ್ಬೋದು, ಹೋಗ್ಬಾರ್ದು ಹಂಗೆಲ್ಲ. ಯಾರಾದ್ರೂ ಮೇಕಪ್ ಮಾಡಿಸ್ಕೋಬೇಕಾದ್ರೆ ಪಾಪ ಅವರೆಲ್ಲನ ಕೂದಲೆಲ್ಲ ಕೆದರ್ಕೊಂಡು ಒಂಥರ ಇದ್ದಾರೆ ಅವರು ಟೀಚರು. ಹಂಗೆಲ್ಲ ಹೋಗಿ ನೋಡಿದ್ರೆ ಪಾಪ ಅವ್ರಿಗೆ ನಾಚಿಕೆ ಆಗುತ್ತೆ. ಹಂಗೆಲ್ಲ ಹೋಗ್ಬಾರ್ದು. ಹೋಗು ಹೋಗು, ನೀನ್ ಮೇಕಪ್ ಮಾಡಿಸ್ಕೊಂಬಂಗಿದ್ರೆ ಮಾತ್ರ ಇಲ್ಲಿ ಬಾ, ಇಲ್ಲಾಂದ್ರೆ ಹೋಗ್ಬೇಡ ಒಳಕ್ಕೆ. ಹಾ, ಹೋಗು ಹೋಗು. ಸರಿ ಆಯ್ತು ಬಿಡಿ ಜೈಂದ ಅಕ್ಕ. ಹಾ, ಹೋಗ್ತೀನಿ. ಓ, ಅಲ್ಲಿ ಸಾಕುಂದ ಅಕ್ಕ ಬರ್ತಾ ಇದ್ದಾರೆ.
ಓ, ಏನೇ ಸಾಕಮ್ಮ, ಬ್ಯೂಟಿ ಪಾರ್ಲರಿಗೆ ಬಂದ? ಹಾ, ನಿನ್ಗುನು ವಯಸ್ಸಾಗಿದ್ರು ಇನ್ನು 18 ವರ್ಷದ ಹುಡುಗಿ ತರ ಕಾಣಿಸ್ಬೇಕು ನನ್ನ ಮಗಳು, ಆ ತರ ಮೇಕಪ್ ಮಾಡ್ತಾಳೆ ಕಣೆ. ಬಾ ಬಾ ಬೇಗ. ಅಯ್ಯೋ ಜಯಮ್ಮ, ನನಗಲ್ಲ ಮೇಕಪ್ ಮಾಡ್ಬೇಕಾಗಿರೋದು, ನಮ್ಮ ಮನೆ ಹತ್ರ ಬಂದು ಒಬ್ರಿಗೆ ಮೇಕಪ್ ಮಾಡ್ಬೇಕು ನಿನ್ ಮಗಳು. ಅದಕ್ಕೆ ಅಲ್ಲಿಗೆ ಕರ್ಕೊಂಡು ಹೋಗೋಣ ಅಂತ ಬಂದೆ. ಹೌದಾ? ಯಾಕೆ ಅವ್ರಿಗೆ ಇಲ್ಲಿಗಾನ ಬರಕ್ಕಾಗಲ್ವಾ? ಇಲ್ಲಿಗಾನ ಬಂದ್ರೆ ಚೆನ್ನಾಗಿರುತ್ತೆ. ಏ ಪರವಾಗಿಲ್ಲ ಬಿಡಮ್ಮ, ಅವರಿಗೆ ಬರಕ್ಕಾಗಲ್ಲ ಅನ್ಸುತ್ತೆ, ಟೈಮ್ ಇಲ್ವೋ ಏನೋ ಪಾಪ. ನಾನೇ ಹೋಗಿ ಬರ್ತೀನಿ, ತೀರಾ ಅಲ್ಲಿಗೆ ಹೋಗಿ ಬರ್ತೀನಿ. ಮೇಕಪ್ ಸೆಟ್ ಎಲ್ಲ ತಗೊಂಬಂದು ಅಲ್ಲೇ ಮೇಕಪ್ ಮಾಡ್ಬೋದು. ಹೌದಮ್ಮಯ್ಯ, ಸರಿ ಆಯ್ತು. ನಡಿ, ನಾನು ಬರ್ತೀನಿ. ಹೋಗಿ ಅಲ್ಲಿಗೆ ಹೋಗಿ ಮೇಕಪ್ ಮಾಡಿ ಬರೋಣ. ಪಾಪ ನಮ್ಗೆ ಕಸ್ಟಮರ್ ಇಂಪಾರ್ಟೆಂಟ್ ಅಲ್ವಾ? ಹಾ? ಹೌದಮ್ಮ, ನಾವು ಎಲ್ಲಿ ಕರೆದ್ರೂ ಹೋಗಿ ಮೇಕಪ್ ಮಾಡ್ತೀವಿ ಅಂದ್ರೆ ಮದ್ವೆ ಫಂಕ್ಷನ್ಗಳಿಗೆ, ಆಮೇಲೆ ಇನ್ನ ಏನಾದರೂ ಗೃಹ ಪ್ರವೇಶ, ನಾಮಕರಣ, ಈಗ ಸೀಮಂತ ಶಾಸ್ತ್ರ, ಆಮೇಲೆ ಪ್ರೀ ವೆಡ್ಡಿಂಗ್ ಅವೆಲ್ಲನ ಮೇಕಪ್ಗೆ ಕರೀತಾರೆ ನಮ್ಮನ್ನ ಅಲ್ಲೇನೆ. ಹೋಗ್ ಬರೋಣ ಬಿಡು, ಅದ್ರಲ್ಲಿ ಏನು ತೊಂದರೆ ಇಲ್ಲ. ಆಂಟಿ, ನಾವು ನಿಮ್ಮ ಮನೆ ಹತ್ರನೇ ಬರ್ತೀವಿ ಮೇಕಪ್ ಮಾಡ್ಲಿಕ್ಕೆ. ಅವರಿಗೆ ಇಲ್ಲಿಗೆ ಬರೋವರೆಗೂ, ಇಲ್ಲಿಗೆ ಬರೋವಷ್ಟು ಪಾಪ ಬಿಸಿಲು ಬೇರೆ ಅಲ್ವಾ, ಬರಕ್ಕಾಗಲ್ಲ ಅನ್ಸುತ್ತೆ. ನಾವೇ ಬರ್ತೀವಿ, ನಡೀರಿ. ಹೌದು ಕಣೆ ಮಾಯ, ಬಾ ದಯವಿಟ್ಟು. ಅವ್ರ ಕೈಲಿ ಬರಕ್ಕಾಗಲ್ಲ ಇಲ್ಲಿವರೆಗೂ. ಅದಕ್ಕೆ ನಾನೇ ಇಲ್ಲಿಗಾನ ಬಂದು ಹೇಳುವಾಗನ ಅಂತ ಬಂದೆ. ಮೇಕಪ್ ಆಗ್ಲಿಲ್ಲ ಅಂತಂದ್ರೆ ಮುಂದಿನ ಕಾರ್ಯ ನಡೆಯಲ್ಲ, ಅದಕ್ಕೆ. ಹೌದಾ? ಅಯ್ಯೋ, ಸರಿ ಸರಿ, ಬರ್ತೀವಿ ನಡಿ. ಏನ್ ಸಾಕಮ್ಮ, ಏನ್ ಫಂಕ್ಷನ್ ಇಟ್ಕೊಂಡಿದ್ದೀರಾ ಮನೇಲಿ? ಹಾ, ಅದನ್ನ ಯಾಕೆ ಕೇಳ್ತೀಯ ಬಿಡೆ ಬಾನು. ಬೇಜಾರಾಗುತ್ತೆ. ಯಾವ್ರ ಎಂಥವ್ರೇ ಆಗಿದ್ರು ಪಾಪ ನಮಗ್ ಬೇಜಾರಾಗ್ತೈತೆ. ಅಯ್ಯೋ, ಬೇಜಾರ್ ಯಾಕೆ ಮಾಡ್ಕೊಂತೀಯೇ ಸಾಕಮ್ಮ? ಹಾ, ಬರ್ತೀವಿ ನಡಿ. ನಾನು ನನ್ನ ಮಗಳನು ಆ ಮೇಕಪ್ ಇದು ಅದನ್ನೆಲ್ಲ ಮೇಕಪ್ ಸೆಟ್ ಎಲ್ಲ ತಗೊಂಡು ಬರ್ತಾಳ ಅವಳುನು. ನಡಿ, ಹಂಗ್ ಬರ್ತೀವಿ. ಸರಿ ಆಯ್ತು ಕಣೆ ಜಯಮ್ಮ. ಮಾಯಾ, ಎಲ್ಲ ಮೇಕಪ್ ಸೆಟ್ಟನ್ನು ತಗೊಂಬಾರಮ್ಮ. ನೀನ್ ಮೇಕಪ್ ಮಾಡಿದ್ಮೇಲೆನೆ ಮುಂದಿನ ಕಾರ್ಯ ಮಾಡೋದು ಅಂತನ ನಮ್ಮ ಅತ್ತೆ ಕೂತ್ಕೊಂಡಿದ್ದಾರೆ. ಆಯ್ತಂಟಿ, ಬರ್ತೀವಿ. ಸಾಕಮ್ಮ ಏನೋ ಫಂಕ್ಷನ್ ಅಂತ ಹೇಳಿದ್ಲು, ಇವಳು ನೋಡಿದ್ರೆ ಸತ್ಯ ಇದ್ದಾಳೆ. ಹಾ, ನಗ್ನಗ್ತಾ ಇರ್ಬೇಕಾಗಿತ್ತಲ್ಲ. ಏನೋಪ್ಪ, ಯಾಕೆ ಈ ತರ ಇದ್ದಾಳೋ ಏನೋ. ಹೋಗ್ ಬೇಬಿ, ಬೇಗ ಮೇಕಪ್ ಸೆಟ್ ಎಲ್ಲ ತಗೊಂಡು ಬಂದ್ಬಿಡು. ಅವ್ರ ಮನೆ ಹತ್ರ ಹೋಗೋಣ, ಯಾರಿಗೋ ಮೇಕಪ್ ಮಾಡ್ಬೇಕಂತೆ ಅಲ್ಲಿ. ಹೋಗು ಹೋಗು, ಬೇಗ ಎಲ್ಲ ನಾ ಪ್ಯಾಕ್ ಮಾಡ್ಕೊಂಡು ತಗೊಂಬರ ಹೋಗಿ. ಅಲ್ಲಮ್ಮ, ಯಾರು ಮೇಕಪ್ ಮಾಡಿಸ್ಕೊಂಬರ್ ಬಂದೇ ಇಲ್ಲ, ನೀನ್ ಯಾಕೆ ಸುಳ್ಳು ಹೇಳ್ದ್ಯಾ ಬಾನು ಆಂಟಿ ಹತ್ರ? ಅಯ್ಯೋ, ಯಾರು ಬಂದಿಲ್ಲ ಅಂತ ಹೇಳಿದ್ರೆ ನಮ್ಮ ಮರ್ಯಾದೆನೇ ಹೋಗೋದು. ಬಂದಿಲ್ಲ ಅಂದ್ರೂ ಬಂದಿದ್ರು ಒಂದ್ 10 ಜನ ಅಂತ ಹೇಳ್ಬೇಕು ನೀನು. ಹಂಗೆಲ್ಲನ ಸುಳ್ಳು ಹೇಳಕ್ ಕಲಿಬೇಕು ಕಣಿ. ಇಲ್ಲಾಂದ್ರೆ ಅಯ್ಯೋ ಇವಳು ಯಾರು ಚೆನ್ನಾಗಿ ಮಾಡಲ್ವೇನೋ, ಅದಕ್ಕೆ ಯಾರು ಬರಲ್ಲ ಅಂತನ ಅಂದ್ಕೊಂಡ್ಬಿಡ್ತಾರೆ ಜನಗಳು. ಅದಕ್ಕೆ ನಾನು ಹಂಗೆ ಹೇಳಿದ್ದು, ನೀನು ಸಡನ್ ಆಗಿ ಬಾಯ್ ಬಿಡಕ್ ಹೋಗ್ಬೇಡ. ಹೋಗ್ ಹೋಗ್, ಜಲ್ದಿ ಮೇಕಪ್ ಸೆಟ್ ತಗೊಂಬರ ಹೋಗೇನು. ಸಾಕಮ್ಮ ಅಂತ ಯಾರಿಗೋ ಮೇಕಪ್ ಮಾಡ್ಬೇಕಂತೆ. ಅಯ್ಯೋ, ಹೆಂಗೋ ಇದಾದ್ರೂ ಒಂದು ಆಫರ್ ಬಂತಲ್ಲ, ಮನೆ ಹತ್ರನೇ ಹೋಗಿ ಮಾಡಿ ಬರೋಣ. ಅದು ಯಾಕೆ ಏನೋ ಅವ್ರಿಗೆ ಏನೋ ಕಾಲ್ಗಿಲ್ ಕುಂಟಾಗಿರ್ಬೋದೋ ಏನೋ, ಯಾರೋ ಏನೋ ರಿಲೇಷನ್ ಇರ್ಬೇಕೇನೋ, ಯಾರನೋ ಊರಿಂದ ಬಂದವರು ಅಥವಾ ಸಾಕಮ್ಮನ ಮನೆಗೆ. ನಡಿಯಮ್ಮ, ನಡಿ ಹೋಗೋಣ ಬೇಗ. ಸರಿ ಬಾರಮ್ಮ, ಇವತ್ತು ಯಾರು ಕಸ್ಟಮರೇ ಬಂದಿಲ್ಲ ಅಂತಿದ್ದೆ, ಹೆಂಗೋ ಇದೊಬ್ರಾದ್ರೂ ಸಿಕ್ಕಿದ್ರಲ್ಲ ಸಾಕಮ್ಮನಿಂದನ. ಬಾ ಬಾ.
ಅಯ್ಯೋ ಸಿಸ್ಟರ್, ಹೋಗ್ಬಿಟ್ಟಿಯಲ್ಲಿ? ಹಾ, ಅಲ್ಲ, ಹೋಗೋದು ಹೋದೆ, ಇಷ್ಟು ಜಲ್ದಿ ಹೋದಲ್ಲ ನೀನು. ನಾನು ಹೇಳ್ದೆ ಚೆನ್ನಾಗಿರೇ, ಉಂಡ್ಕೊಂಡು ಚೆನ್ನಾಗಿರ್ಬೇಕು, ಇರೋ ತನಕನ ಒಡವೆ ಗಿಡವೆ ಹಾಕೊಂಡು ಮೊಬೈಲ್ ಎಲ್ಲ ತಗೊಂಡು ಫೋಟೋ ಹೊಡ್ಕೊಂಡು ಎಲ್ಲ ಆಗ್ಬೇಕು ಅಂತ ಹೇಳಿದ್ರೆ ಕೇಳ್ತಿರ್ಲಿಲ್ಲ. ನಮ್ಗೆ ಯಾಕೆ ಈ ವಯಸ್ಸಿನಾಗೆ ಅಂತಿದ್ದೆ. ನೋಡು, ನಾನು ನೋಡಿ ಹಿಂಗಿದ್ದೀನಿ. ಹಾ.
ಏನತ್ತೆ, ಏನಾಗಿತ್ತು ಈ ದೊಡ್ಡತ್ತಿಗೆ?
ಏನ್ ಹೇಳೋದು ಸೀನಪ್ಪ, ನೋಡು ಓದ್ಲು ನಮ್ಮ ಅಕ್ಕಯ್ಯ. ಹಾ, ಅವಳಿಗಂತೂ ಮಕ್ಕಳು ಮರಿ ಯಾರೂ ಇಲ್ಲ. ಹಾ, ಅದಕ್ಕೆ ಅತ್ತ ಇಲ್ಲೇ ನಮ್ಮ ಮನೆಗೆ ಇದ್ಲು. ಈಗ ಇದ್ಕಿದ್ದಂಗೆನೆ ಯಾಕ ಬಿದ್ದು ಹಂಗೆ ಹೊರ್ಟೋಗ್ಬಿಟ್ಟೈತೆ ಜೀವ. ಹಾ, ಏ ಸಾಕಮ್ಮ, ಹೇಳ್ ಬಂದೇನಿ. ಅವ್ರು ಎಲ್ಲೇ ಬಂದ್ರೇನಿ? ಹೇಳ್ ಬಂದಿದ್ದೀನಿ, ಬರ್ತಾ ಇದಾರೆ ಇರತ್ತೆ.
ಅಲ್ಲತ್ತೆ, ಎಲ್ಲರಿಗೂ ಹೇಳ್ ಕಳಿಸ್ತಾಲೇನೆ ಹಿಂಗೆ ದೊಡ್ಡತ್ತಿಗೆ ಹಿಂಗೆ ಆಗೈತೆ ಅಂತನ?
ಹ್ಞೂ ಕಣೋ ಸೀನಪ್ಪ, ಎಲ್ಲರಿಗೂ ಹೇಳ್ ಕಳಿಸ್ತೆ. ಹಾ. ಅಯ್ಯೋ, ಯಾರಿಲ್ಲಿ? ಯಾರು ಇಬ್ರು ಅಜ್ಜಿರು ಕೂತ್ಕೊಂಡಿದ್ದಾರೆ. ಹ್ಞೂ, ಅವರಿಬ್ರು ಒಬ್ರನ್ನೇ ಮದ್ವೆ ಆಗಿರೋರು. ಅದು ದೊಡ್ಡತ್ತೆ, ಈ ಅಮ್ಮ ಸಣ್ಣಳು. ಹ್ಞೂ, ಈ ಅಮ್ಮ ಒಂದಿಟ್ಟು ಪ್ಯಾಷನ್ನು. ಹ್ಞೂ, ಮೊಬೈಲ್ ಹುಚ್ಚು, ಸೆಲ್ಫಿ, ಫೋಟೋ, ಮೇಕಪ್ ಅಂತ ಜಾಸ್ತಿ ತಲೆ ಕೆಡಿಸ್ಕೊಂತಾಳೆ ಈ ಅಜ್ಜಿ. ಹ್ಮ್, ಸಾಕಮ್ಗೆ ಇಬ್ರತ್ತೇರು. ಹ್ಮ್, ಅವಳು ದೊಡ್ಡತ್ತೆ, ಈ ಕಡೆದು ಸಣ್ಣತ್ತೆ. ಸಣ್ಣತ್ತೆ ಒಂದಿಟ್ಟು ಪ್ಯಾಷನ್ ಮುಂಡೆದು. ಹ್ಮ್, ಒಡವೆ ಗಿಡವೆ ಹಾಕೊಂಡು ಮೇಕಪ್ ಮಾಡ್ಕೊಂಡು ಆ ಇಂಗ್ಲೀಷ್ನ ಮಾತಾಡ್ಕೊಂಡು ಓಡಾಡುತ್ತಿದ್ದು. ಹ್ಮ್, ಹೌದಾ? ನಮ್ಗೆ ಇಂಥರೇ ಬೇಕು. ಇವ್ರಿಗೆ ನಾ ಮೇಕಪ್ ಮಾಡ್ಬೇಕಾಗಿರೋದು. ಓ ಅತ್ತೆ ಬಂದ್ರು ನೋಡ್ರಿ. ಏ, ಬಾರೆ ಮಯ್ಯ, ಬೇಗ ಮೇಕಪ್ ಮಾಡು. ಬಾರಮ್ಮ ಮಯ್ಯ, ಬೇಗ ಮೇಕಪ್ ಮಾಡ್ಬಾ. ಹ್ಮ್, ಯಾರನ್ನ ಬಂದು ನೋಡೋದಕ್ಕೂ ಮುಂಚೆಲೇನೆ, ಯಾರಿಗೂ ಗೊತ್ತಿಲ್ಲ, ಅದಕ್ಕೆ ಜಲ್ದು ಮೇಕಪ್ ಮಾಡ್ಲಿ ಅಂತ ಹೇಳಿ ಹೇಳ್ ಕಳ್ಸಿದ್ದು ನಿನ್ನ ಇಲ್ಲಿಗೇನೆ. ಹ್ಮ್. ಅಜ್ಜಿ, ಯಾರಿಗೆ ಮೇಕಪ್ ಮಾಡ್ಬೇಕು? ನಿಮಗೇನಾ? ಅವ್ರಿಗಲ್ವೇ ಮಾಯ, ಇಲ್ಲಿ ಮನೆ ಕಂಡಿಲ್ವಾ ನಮ್ಮತ್ತೆ ದೊಡ್ಡತ್ತೆ ಇವತ್ತಿಗೆ. ಹಾ, ಆವತ್ತಿಗ? ಅದ್ಯಾಕೆ ಹೂನಾರ ಹಾಕಿದೀರಾ ಸಾಕಮ್ಮ? ಯಾಕೆ ಅಂದ್ರೆ ಸತ್ತೋಗಿತ್ತಲ್ಲ ಅದಕ್ಕೇನೆ. ಹಾ, ನಮ್ಮ ಅತ್ತೆ ಚಿಕ್ಕತ್ತೆ ಒಂದಿಟ್ಟು ಪ್ಯಾಷನ್ ಅಲ್ವಾ, ಅವರು ಫೋಟೋದಾಗ ಸರಿಯಾಗಿ ಬರಲ್ಲ ಸತ್ತಿರೋರು, ಅದಕ್ಕೆ ಮೇಕಪ್ನ ಕರ್ಕಂಬ ಅಂತ ಅಂದ್ಲು ನಮ್ಮ ಅತ್ತೆ. ಅದಕ್ಕೆ ನಿನ್ನ ಕರ್ಕೊಂಬಂದೆ, ಹೆಂಗು ಇದ್ದೂರಾಗಿ ಇದ್ದಲ್ವಾ, ಬಾರಮ್ಮ ಮೇಕಪ್ ಮಾಡುವಂತೆ ಅಂತಾನ. ಈ ಎಣಕ್ಕೇನೆ ನೀನ್ ಮೇಕಪ್ ಮಾಡ್ಬೇಕಾಗಿರೋದು. ಹಾ.
ಹ್ಞೂ ಕಣೆ ಅಮ್ಮಯ್ಯ, ಚೆನ್ನಾಗಿ ಕಾಣಬೇಕು. ಸತ್ತಿದ್ರು ಸತ್ತಿರ್ಲೇಳು, ನಮ್ಮ ಅಕ್ಕಯ್ಯ ಇಷ್ಟ್ ದಿನ ಜೊತೆಗಿದ್ಲು, ಅದಕ್ಕೆ ಸತ್ತಾಗಾದ್ರೂ ಒಂದಿಟ್ಟು ಮೇಕಪ್ ಮಾಡಿಸ್ಕೊಂಡು ಚೆನ್ನಾಗಿ ಕಾಮ್ಲಿ ಫೋಟೋದಾಗೆ ಅಂತಾನ. ಹ್ಮ್, ಫೋಟೋನ ಒಂದ ಹೊಡ್ಕೊಂಡೇ ಇಲ್ಲ, ಅದಕ್ಕೆ ಈಗ್ಲಾದ್ರೂ ಮೇಕಪ್ ಮಾಡಿ ಒಂದು ಫೋಟೋ ಹೊಡೆದು ಮನೆಗೆ ತಗೊಳಕನ ಅಂತಾನ. ಹ್ಮ್, ಅದೇ ಆತ ಮಾಡ್ತಾರಂತಲ್ಲ ಫೋಟೋ ಫ್ರೇಮ್ ಅಂತದೊಂದ ಮಾಡ್ತಾನ ಅಂತಾನ. ಮೇಕಪ್ ಮಾಡ್ಬಾ ಜಲ್ ಜಲ್ದು. ಹ್ಮ್.
ಏನಮ್ಮ ಇದು? ಎಣಕ್ ಮೇಕಪ್ ಮಾಡಕ್ಕೆ ನನ್ ಕರ್ಕೊಂಬಂದ್ರ ಅಲ್ಲಿಂದ ಇಲ್ಲಿಗೆ ಈ ಸಾಕಮ್ಮ? ಅದಕ್ಕೆ ನಮ್ಮಂತಕ್ ಬರಕ್ಕಾಗಲ್ಲ ಅವ್ರ ಕೈಯಾಗೆ, ಅಲ್ಲಿಗೆ ಬಾ ಅಂತ ಕರ್ಕೊಂಬಂದಿದ್ದು. ಅಯ್ಯಯ್ಯೋ, ಏನಮ್ಮ ಇದು ಇಷ್ಟೊಂದು ನನಗೆ ಇನ್ಸಲ್ಟು? ನಾನೇನು ಎಣಕ್ ಮೇಕಪ್ ಮಾಡವಳ ನಾನು? ಹ? ಅಯ್ಯೋ ಮಯ್ಯ, ನನಗೂ ಈಗಲೇ ಗೊತ್ತಾಗ್ತೈತೆ. ಥೂ, ಈ ಸಾಕಮ್ಮ ಅಲ್ಲೇ ಹೇಳಕ್ಕಾಗ್ತಿರ್ಲಿಲ್ವಾ ಸತ್ತಿರೋ ಹೆಣಕ್ ಮೇಕಪ್ ಮಾಡ ಬರ್ರಿ ಅಂತನ, ಬರಕ್ಕಾಗಲ್ಲ ಅವ್ರಿಗೆ ಅಂತ ಹೇಳ್ತು. ಹಾ, ನಾನ್ ಯಾರೋ ಕಾಲೋ ಕೈಯೋ ಏನನ ಆಗಲ್ವೋ ಏನೋ, ಅಥವಾ ಏನೋ ನಾಸ್ಕೆನೋ ಏನೋ, ಇಲ್ಗನ ಬರಕ್ಕೆ ಅಂತಾನ ನಾನೇನ್ ಕರ್ಕೊಂಬಂದಲ್ಲಮ್ಮ. ಅಯ್ಯಯ್ಯೋ, ಥೂ. ಅಯ್ಯೋ ಮಾಯಾ, ಬೇಗ ಹೆಣಕ್ಕೆ ಮೇಕಪ್ ಮಾಡ್ಬಾ, ಬೇಗ ಫೋಟೋ ತೆಗಿಬೇಕು ಆ ಅಜ್ಜಿ ಪಾಪ ಹಾಕೊಂಡು.
ಜಯಮ್ಮ, ನಿನ್ನ ಮಗಳು ಈ ಊರಾಗೆ ಬ್ಯೂಟಿ ಪಾರ್ಲರ್ ಇಕ್ಕಿ ಒಳ್ಳೆ ಕೆಲಸ ಮಾಡಿಳು. ನಾನು ಬ್ಯೂಟಿ ಪಾರ್ಲರ್ ಬರ್ತೀನಿ. ನಮ್ಮ ಅಕ್ಕಯ್ಯನೇ ಒಂದಿಟ್ಟು ಪ್ಯಾಷನ್ ಇಲ್ಲ, ಅದಕ್ಕೆ ಯಾಕೆ ಗೊತ್ತಾಗಲ್ಲ. ಒಂದಿಟ್ಟು ಪೌಡ್ರನು ಹಚ್ಕೊಂತಿರ್ಲಿಲ್ಲ. ಒಂದು ಫೋಟೋ ತಕ್ಕಂಬಂದ್ ಬಾ ಅಂದ್ರು ಬರ್ತಿರ್ಲಿಲ್ಲ. ಅದಕ್ಕೆ ಈಗಲಾದ್ರೂ ಮೇಕಪ್ ಮಾಡಿ ಫೋಟೋ ತಕ್ಷಣ ಅಂತ ಕರ್ಸಿದ್ದು ನಿನ್ನ ಮಗಳನ್ನ. ಹೆಂಗ ಒಳ್ಳೆ ಕೆಲಸ ಆಗೈತಿ. ನೀವು ಇಲ್ಲೇ ಇದ್ದೂರಾಗೆ ನಿಮ್ಮ ಬ್ಯೂಟಿ ಪಾರ್ಲರ್ ಇರೋದಕ್ಕೆ. ಬಾ, ಜಲ್ತಾಗಿ ಬಾ. ಮೇಕಪ್ ಮಾಡ್ಬಾರಮ್ಮ, ಫೋಟೋ ತಕ್ಕಬೇಕು ನಾನು ಮೊಬೈಲಾಗೆ.
ಬಾರೇ ಮಾಯಾ, ಬೇಗ ಮೇಕಪ್ ಮಾಡು. ಏ ಸಾಕಮ್ಮ, ಏ ಮಲ್ಲಜ್ಜಿ, ನನ್ನ ಮಗಳು ಬ್ಯೂಟಿ ಪಾರ್ಲರ್ ಓಪನ್ ಮಾಡಿರೋದು ಎಣಕ್ ಮೇಕಪ್ ಮಾಡಕ್ಕಲ್ಲ. ಹುಡುಗಿಯರ್ಗೂ ಫಂಕ್ಷನ್ಗಳಿಗೆ ಅಷ್ಟೇನೆ. ಸತ್ತಿರ ಎಣಕ್ಕೆ ಮೇಕಪ್ ಮಾಡಕ್ ಇಲ್ಗಾನ ಕರ್ಕೊಂಬಂದ. ಅಲ್ಲೇ ಎಣಕ್ ಏನಾಗಿತ್ತು ದೊಡ್ಡ ರೋಗ? ಅಲ್ಲಿ ಹೇಳಿದ್ರೆ ನಾನು ಬರ್ತಾನೆ ಇರ್ಲಿಲ್ಲ, ನನ್ನ ಮಗಳನ್ನ ಕರ್ಕೊಂಡು ಇಲ್ಗಾನ. ಏ ಮಾಯಾ, ಬಾರಮ್ಮ ಹೋಗೋಣ. ಅದಕ್ಕೆ ಕಣೆ ಜಯಮ್ಮ, ಅಲ್ಲೇ ಹೇಳಿದ್ರೆ ನೀವು ಬರಲ್ಲ ಅಂತಾನೆ ಹೇಳಿದ್ದು. ನಮ್ಮ ಅತ್ತೆ ಎಷ್ಟು ಬೇಕಂದ್ರೆ ದುಡ್ಡು ಕೊಡ್ತಾರಂತೆ, ಮೇಕಪ್ ಮಾಡು. ಹೆಂಗು ನಿಮ್ಗೆ ಯಾರು ಕಸ್ಟಮರ್ ಬರಲ್ಲ ಅಲ್ವಾ? ಮಾಯಾ ಬೇರೆ ಹೇಳ್ತಾಳೆ, ಯಾರು ಬರಲ್ಲ ಯಾರು ಬರಲ್ಲ ಅಂತ. ಅದಕ್ಕೆ ಇದೊಂದಾದ್ರೂ ಸಿಕ್ಕೈತಲ್ಲ, ಮೇಕಪ್ ಮಾಡ್ಬಾರೆ.
ಹ್ಞೂ ಕಣೆ. ಏ ಮಾಯಾ, ಎಷ್ಟು ಬೇಕಾದ್ರೆ ಅಷ್ಟ ದುಡ್ಡು ಕೊಡ್ತೀನಿ. ಬಾ, ನಮ್ಮ ಅಕ್ಕಗೆ ಮೇಕಪ್ ಮಾಡ್ಬಾ, ಬೇಗ ಫೋಟೋ ತಗೋಬೇಕು. ನನ್ನ ದೊಡ್ಡದು ಒಂದು ಜೊತೆಗೆ ಒಂದು ಫೋಟೋನೂ ಇಲ್ಲ. ನಾನು ಎಷ್ಟು ಸುಂದ್ರಿ ನೋಡು, ಆದ್ರೆ ನಮ್ಮ ಅಕ್ಕಯ್ಯ ಒಂದೀಟು ಇದೇ ಇಲ್ಲ. ಅದಕ್ಕೇನೆ ಒಳ್ಳೆ ಮುದ್ಕಿ ತರ ಕಾಣಿಸ್ತಾಳೆ.
ಅಯ್ಯೋ ಮಲ್ಲಜ್ಜಿ, ಮುದ್ಕಿನೇ ಮುದ್ಕಿ ತರ ಕಾಣ್ದೆ ಇನ್ನೇನು ಹುಡುಗಿ ತರ ಕಾಣ್ಸಕ್ಕಾಗುತ್ತಾ? ಮುದ್ಕಿ ಹಾಗಿದ್ದಾರೆ, ಅದಕ್ಕೆ ಮುದ್ಕಿ ತರ ಕಾಣಿಸ್ತಾರೆ ಬಿಡಿ.
ಏ ಬಾನು, ಸುಮ್ಮನ್ ಕುಕ್ಕ. ವಯಸ್ಸಾದಿರ್ಕೇನೆ ವಯಸ್ಸಾಗಿರೋ ತರನೇ ಕಾಣಿಸ್ಬೇಕು ಅಂತ ಏನು ಇಲ್ಲ. ಮೇಕಪ್ ಮಾಡ್ಕೊಂಡು ಒಳ್ಳೆ ಬಟ್ಟೆ ಇಟ್ಕೊಂಡ್ರೆ ನಾವು ಆ ಹುಡುಗಿ ತರಾನೇ ಕಾಣಿಸ್ತೀವಿ. ನಾನ್ ನೋಡು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೀನಿ ತಾನೇ?
ಹೌದೌದು, ನೀವು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ. ಇನ್ನೂ ಸ್ವಲ್ಪ ಮೇಕಪ್ ಮಾಡಿಸ್ಕೊಳ್ಳಿ, ಇನ್ನೂ ಚೆನ್ನಾಗಿ ಕಾಣಿಸ್ತೀರಾ. ಏ ಮಾಯಾ, ಬಾರಮ್ಮ. ಏನಕ್ಕೆಲ್ಲ ನಮ್ ಮೇಕಪ್ ಮಾಡಕ್ಕೆ ನನ್ನ ಮಗಳನ್ನೇನು ಬಿಟ್ಟಿ ಇದ್ದಾಳೆ ಅಂತ ತಿಳ್ಕೊಂಡಿದ್ಯಾ? ಮಸ್ತ ಕಸ್ಟಮರ್ ಬರ್ತಾರೆ. ಏ ಮಾಯಾ, ಬಾರಿ ಹೋಗೋಣ.
ಸರಿ ನಡಿಯಮ್ಮ. ಥೂ, ಹೋಗಿ ಹೋಗಿ ಎಣಕ್ ಮೇಕಪ್ ಮಾಡಕ್ಕೆ ನನ್ ಕರ್ಕೊಂಬಂದ್ಲಲ್ಲ ಈ ಅಮ್ಮ ಸಾಕಮ್ಮ. ಅಯ್ಯೋ ದೇವ್ರೆ, ಯಾಕೆ ಸಾಕಮ್ಮ ಹೊರಟೆ ಹೋದ್ರು?
ಇನ್ನೇನತ್ತೆ, ಎಣಕ್ ಮೇಕಪ್ ಮಾಡು ಅಂದ್ರೆ ಯಾರು ಮಾಡ್ತಾರೆ?
<laughs> ನಾನು ದುಡ್ಡಿನ ಆಸೆ ಮಾಡ್ತಾರೇನೋ ಅಂತ ಕರ್ಕೊಂಬಂದೆ ಅಲ್ಲಿ ಹೇಳ್ದಂಗೆ. ಇಲ್ಲಿಗೆ ಬಂದು ದುಡ್ಡು ಬೇಡ ಏನು ಬೇಡ ಅಂತ ಹೋಗ್ತಾ ಇದ್ದೇನೆ. ಬಿಡು, ಸತ್ತಿರ ಹೆಣಕ್ಕೆ ಏನು ಮೇಕಪ್ ಮಾಡ್ದಿದ್ರೆ ಈಗೆಲ್ಲ ಜನ ಎಲ್ಲ ಬರ್ತಾರೆ. ನೀನೇನ್ ಹಂಗೇನೆ ಫೋಟಾ ಫೋಟಾ ಅಂತೀಯ, ಹಂಗೆ ತಕ್ಕ ಏನೂ ಆಗಲ್ಲ. ಸುಮ್ಮನಿರೇ, ನಿನಗೆ ಗೊತ್ತಾಗಲ್ಲ. ಚೆನ್ನಾಗಿ ಕಾಣ್ಬೇಕು ಫೋಟೋದಾಗೆ. ನಾನು ನನ್ನ ಮೇಕಪ್ ಸೆಟ್ ಐತಲ್ಲ, ಅದನ್ನೇ ತಗೊಂಬಂದು ಇವಳಿಗೆ ಮೇಕಪ್ ಮಾಡ್ತೀನಿ. ಮೇಕಪ್ ಮಾಡಿ ಆಮೇಲೆ ಫೋಟೋ ಹೊಡ್ಕೊಂತೀನಿ. ಇಲ್ಲೇ ಇರ್ರಿ, ಯಾರನ್ನ ಬಂದ್ರೆ ಇಲ್ಲೇ ಕುಂಡ್ರಸ್ರಿ. ಎಲ್ಲರಿಗೂ ಹೇಳ್ ಕಳ್ಸಿದ್ಯಾ ತಾನೇ? ಹಿಂಗ್ ಸತ್ತೈತೆ ದೊಡ್ಡಜ್ಜಿ ಬರ್ರಿ ಅಂತಾನ.
ಹ್ಞೂ, ಎಲ್ಲರಿಗೂ ಹೇಳ್ ಕಳ್ಸಿದ್ದಾಗೈತೆ, ಬರ್ತಾರೆ ಇನ್ನೇನು. ಹೋಗು ನೀನು ಮೇಕಪ್ ಮಾಡ್ಕೊಂಡು ಇದಕ್ಕೂ ಎಣಕ್ಕೂ ಒಂದಿಟ್ಟು ಮೇಕಪ್ ಮಾಡಿ ಫೋಟೋ ಹೊಡ್ಕೊ ಹೋಗ್ ಜಲ್ದು. ಅಯ್ಯೋ ನಮ್ಮತ್ತೇನು, ನಮ್ಮತ್ತೆ ಪ್ಯಾಷನ್ನು ತಲೆ ಕೆಟ್ಟೋಗೈತೆ. ಇಷ್ಟ್ ದಿನ ಇಬ್ರಿದ್ರು, ಇದು ಹೆಂಗ ದೊಡ್ಡದತ್ತಾಗೆ ಸುಮ್ಮನಿರೋದು ಇದೇ ಹೋಯ್ತು. ಇದಕ್ಕಿಂತ ಮೊದಲು ಆ ಪ್ಯಾಷನ್ ಅಜ್ಜಿ ಹೋಗಿದ್ರೆ ಚೆನ್ನಾಗಿರೋದತ್ತ, ನಾನು ನೆಮ್ಮದಿಯಾಗಾದ್ರೂ ಇರ್ತಿದ್ದೆ.